ನಮಸ್ಕಾರ guys, welcome to our new vlog. ಹೇಗಿದ್ರೆ ಎಲ್ಲ? ನಾವು ಸೂಪರ್ ಇದ್ದೀವಿ, ನೀವು ಚೆನ್ನಾಗಿ ಇಟ್ಕೊಂಡಿನಿ. ಆ್ಯಂಡ್ ಇವತ್ತಿನ ವ್ಲಾಗಿಗೆ ಸ್ವಾಗತ. ನಾವು ಇವತ್ತು ಸ್ಟಾರ್ಟ್ ಮಾಡ್ತಾ ಇರೋ ವ್ಲಾಗು ಅಂಗಡೀಲಿ. ಸೊ ಅಂಗಡಿಗೆ ಬಂದಿದೆ, ದೀಪ ಹಚ್ಚೋಣ ಅಂತ ಎಲ್ಲ. ಸೊ ದೀಪ ಎಲ್ಲ ಹಚ್ಚಿ ಈಗ ಮನೆಗೆ ಹೋಗಬೇಕು. ಆ್ಯಂಡ್ ತಮ್ಲೈನು ಎಲ್ಲ ನೋಡಿರ್ತೀರ, ತಮ್ಲೈನು ಟೈಟಲ್ ಎಲ್ಲ ನೋಡಿರ್ತೀರ. ಇವತ್ತು ನಮ್ಮದು ಒಂದು ಪ್ರಾಡಕ್ಟ್ ಬರ್ತಿದೆ, ಅದೇ ಮೈಕು. ಸೊ ನಮ್ಮ ಅಣ್ಣ ಬುಕ್ ಮಾಡಿದರು ಆ ಮೈಕ್ನ. ಸೊ ಅದನ್ನು ತರಿಸಿದ್ದೀನಿ. ಸೊ ಇವಾಗ ಹೋಗೋಣ. ಇವತ್ತು ಬರುತ್ತೆ ಮೈಕು. ಇವಾಗ ಎಲ್ಲ ಕಲೆಕ್ಟ್ ಮಾಡ್ಕೋಬೇಕು ಮೈಕ್ನೆಲ್ಲ. ಸೊ ಈಗ ಹೋಗಿ ಅದು ಬಂದಮೇಲೆ ಎಲ್ಲ ರಿವ್ಯೂ ಎಲ್ಲ ಹೇಳ್ತೀನಿ ಹೇಗಿದೆ ಅಂತ. So let's go. And ಯಾಕಪ್ಪ ಅಂದರೆ ನಮ್ಮ ಅಣ್ಣಂಗೆ ಒಂದು ಫೋಟೋ ಎಡಿಟ್ ಮಾಡಿಕೊಟ್ಟಿದ್ದೆ. ಸೊ ಅದಕ್ಕೆ ಎಷ್ಟಾಯಿತು ಅಮೌಂಟು? ಸೊ ನಾನು ಅಮೌಂಟೆಲ್ಲ ಏನು ಬೇಡ ಬಿಡು ಅಂತ ಅಂದೆ. ಸೊ ಅದಕ್ಕೆ ಅವರಿದ್ದವರು ಏನಾದರೂ ಬೇಕಾ, ಮೈಕ್ ಬೇಕಿತ್ತು ಅಂತೆ. ಸೊ ಅವ್ರು ಕೊಡಿಸ್ತೀನಿ ಅಂದರು. ಸೊ ಅದಕ್ಕೋಸ್ಕರ ಅವ್ರ ಕಡೆಯಿಂದ ಮೈಕ್ ಕೊಡಿಸಿದ್ದಾರೆ, ನಮ್ಮ ಅಣ್ಣ ಕೊಡಿಸಿದ್ದು. ಸೊ ಇವಾಗ ಮನೆಗೆ ಹೋಗುವ, ತಿಂಡಿ ತಿನ್ನೋಣ ಮನೆಗೆ ಹೋಗಿ. ನಲ್ಲಿ ನಮ್ಮ ಆರ್ಡರ್ ಬಂದಿದೆ. ಸೊ ಏನಪ್ಪ ಆರ್ಡರ್ ಅಂದರೆ ಮೈಕು ಆರ್ಡರ್ ಮಾಡಿದೆ. ಸೊ ಆ ಮೈಕಿನ ಆರ್ಡರ್ ಬಂದಿದೆ. ಇವಾಗ ಹೋಗಿ ಮನೆಗೆ ಹೋಗಿ ಅನ್ಬಾಕ್ಸ್ ಮಾಡೋಣ. ಸೊ ಇಸ್ಕೊಳ್ಳೋಣ ಅಂತ ಬಂದಿದೆ ಚೌಟ್ರಿ ತವ. ಸೊ ಅವ್ರು ಬಂದು ಕೊಟ್ಟೋದ್ರು ಅಂಕಲು. ಸೊ ಇವಾಗ ಹೋಗಿ ಅನ್ಬಾಕ್ಸ್ ಮಾಡೋಣ. ಸೊ let's go, ಅಂಗಡಿಗೆ ಹೋಗಿ, ಸಾರಿ ಮನೆಗೆ ಹೋಗಿ ಮೈಕ್ನ ಅನ್ಬಾಕ್ಸ್ ಮಾಡೋಣ. ಸೊ ಬಾಯ್ಸ್ let's go, ಹೋಗೋಣ. ಸೊ ಬಾಯ್ಸ್ ನೋಡಿ, ಇದೆ ಮೈಕು. ಸೊ ಇದು ಬಂದ್ಬಿಟ್ಟು ರಿಸೀವರು. ಈ ರಿಸೀವರ್ಗೆ ಇದ್ರ ಜೊತೆ ಕನೆಕ್ಟ್ ಮಾಡ್ಕೋಬೇಕು. ಆ್ಯಂಡ್ ಇಲ್ಲಿ ಎಲ್ಲ ಚಾರ್ಜರ್ ಎಲ್ಲ ಕೊಟ್ಟವ್ರೆ. ಸೊ ಇದನ್ನೆಲ್ಲ ಫಸ್ಟ್ ಚಾರ್ಜ್ ಹಾಕ್ಬಿಡೋಣ. ಚಾರ್ಜ್ ಇಲ್ಲ ರಿಸೀವರಲ್ಲಿ, ಚಾರ್ಜ್ ಇಲ್ಲ. ಅದಕ್ಕೆ ಚಾರ್ಜ್ ಹಾಕಿದ್ಮೇಲೆ ತೋರಿಸ್ತೀನಿ ಎಲ್ಲ ಹೆಂಗಿದೆ ಅಂತ. ಫಸ್ಟ್ ಇದರಲ್ಲಿ ಚಾರ್ಜರ್ ಐತೆ, ಚಾರ್ಜರ್ ತೆಗೆಯೋದು. ಸೊ ಗೈಸ್ ಫೈನಲಿ ಮೈಕ್ ಎಲ್ಲ ರೆಡಿ ಆಗಿದೆ. ಸೊ ನೋಡಿ, ಇದು ಕನೆಕ್ಟ್ ಮಾಡ್ಕೊಂಡೆ, ಕನೆಕ್ಟ್ ಆಗ್ತಿರ್ಲಿಲ್ಲ. ಸೊ ಈಗ ಕನೆಕ್ಟ್ ಮಾಡಿದೆ. ಇವಾಗ ಈ ಮೈಕಲ್ಲೇ ನಾನು ಮಾತಾಡ್ತಾ ಇರೋದು. ಪೂರ್ತಿ ಎಲ್ಲ ಬಾಕ್ಸ್ ಬಂದಿದೆ. ಸೊ ಇವಾಗ ಬಾಕ್ಸ್ನಲ್ಲಿ ಎಲ್ಲ ಕ್ಲೋಸ್ ಮಾಡೋಣ ಇದನ್ನ. ಸೊ ಇದರಿಂದನೇ ವ್ಲಾಗ್ ಮಾಡುವ ಪ್ಲಾನ್ ಇದೆ, ನೋಡೋಣ. ಮನೆ ತಾವಿದ್ದಾಗ ಇದು ಹಾಕೊಳ್ಳಲ್ಲ, ಎಲ್ಲ ಬೇರೆ ಕಡೆ ಹೋದಾಗ ಹಾಕೊಳ್ಳೋಣ. ನಾವು ಈಗ ವಿಡಿಯೋ ಮಾಡಿ ನೋಡಿದ್ವಿ. ಆ್ಯಕ್ಚುಲಾಗಿ ಏನಂದರೆ ನಾನು ನಾರ್ಮಲಾಗಿ ಮಾತಾಡಿದ್ರೆ ವಾಯ್ಸು ನಿಧಾನ ಕೇಳಿಸುತ್ತೆ. ಅದೇ ಈ ಮೈಕಿಗೆ ಕನೆಕ್ಟ್ ಮಾಡ್ಕೊಂಡು ಮಾತಾಡಿದ್ರೆ ಒಳ್ಳೆ ಕ್ವಾಲಿಟಿಲೂ ಬರುತ್ತೆ. ಆ್ಯಂಡ್ ಇದಿದೆಯಲ್ಲ ಈ ಕುಷನ್ ಥರದ್ದು, ಸೊ ಅದರಿಂದ ಬ್ಯಾಕ್ಗ್ರೌಂಡ್ ನಾಯ್ಸ್ಗಳು ಕಮ್ಮಿ ಆಗಿದೆ. ಎಷ್ಟೊಂದು ಕಮ್ಮಿ ಆಗಿದೆ. ನಮ್ಮ ಅಕ್ಕ ಹೋದ್ವಿ ಹಿಂದೆಗಡೆ ಹಾಕಿದ್ದೀನಲ್ಲ ಆ ವಿಡಿಯೋದಲ್ಲಿ ಕಿರ್ಸ್ಕೊಂಡವಳೆ, ಅದು ನಮಗೆ ಜಾಸ್ತಿ ಕೇಳಿಸಿಲ್ಲ. ಈ ಮೈಕು ಪೂರ್ತಿ ಅಬ್ಸರ್ವ್ ಮಾಡಿದ್ದೆ, ಚೆನ್ನಾಗಿದೆ ಮೈಕು. ಸೊ ಇದು ನಮ್ಮ ಅಣ್ಣ ಬುಕ್ ಮಾಡಿದ್ದಿದ್ದು ನನಗೆ. ಸೊ ಇವಾಗ ಈ ಮೈಕಲ್ಲಿ ಸದ್ಯಕ್ಕೆ ವ್ಲಾಗು ಮಾಡುವ ಪ್ಲ್ಯಾನ್ ಇದೆ. ಏನೇನು ಮಾಡೋದು ಅಂತ ನೋಡೋಣ. ಕನ್ಸಿಸ್ಟೆಂಟಾಗಿ ವ್ಲಾಗು ಮಾಡಬೇಕು. ಅಂದರೆ ಏನಂದರೆ ಸ್ವಲ್ಪ ಕಾಲೇಟ್ ಆಗಿತ್ತು, ಸೊ ಅದಕ್ಕೋಸ್ಕರ ವ್ಲಾಗ್ ಬರ್ತಿರಲಿಲ್ಲ. ಆ್ಯಂಡ್ ಇನ್ಮೇಲಿಂದ ವ್ಲಾಗ್ ಬರುತ್ತೆ. ಸೊ ಆಗಲೇ ಒಂದು ವ್ಲಾಗ್ನ ಎಡಿಟ್ ಮಾಡ್ತಾಯಿದ್ದೀನಿ. ಸೊ ಅದನ್ನು ಇವತ್ತು ರಾತ್ರಿ 8:30ಗೆ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಇವಾಗ ಹೋಗೋಣ, ಇನ್ನೂ ಏನಾರ ಕೆಲಸ ಇದೆ, ಅಂಗಡಿ ತಕ್ಕ ಹೋಗಬೇಕು, ಅಂಗಡಿ ತಕ್ಕ ಹೋಗಿ ಬರೋಣ. ಸೊ ಗೈಸ್, ಇದು ಈಗ ಮೈಕಲ್ಲಿ ಮಾತಾಡ್ತಾ ಇರೋದು.
ಇದು ಮೈಕ್ ಇಲ್ದಂಗೆ ಮಾತಾಡ್ತಾ ಇರೋದು. ಸೊ ಗೊತ್ತಾಯ್ತಲ್ಲ, ಮೈಕಿಂದು ಮೈಕ್ ಇಲ್ದೇ ಇರೋದು ಏನು ಅಂತ.
ಎರಡು ವ್ಯತ್ಯಾಸ ನೀವೇ ತಿಳ್ಕೊಳ್ಳಿ.
ಎರಡು ವ್ಯತ್ಯಾಸ ಗೊತ್ತಾಯ್ತಲ್ಲ?
ಹಾಯ್, ಹಲೋ, ನಮಸ್ಕಾರ.
ಇವಳ ಜೊತೆನೆ ಗೈಸ್ ಹೋಗಿದ್ದಿತ್ತು ನಮ್ಮೂರ ಅಳಸಂದ್ರಕ್ಕೆ. ಎರಡು ಮೈಕ್ ಕೊಟ್ಟಿದ್ದಾರೆ. ಸೊ ಇವಳು ಒಂದು, ನಾನೊಂದು ಯೂಸ್.
Hello hello.
ನೋಡಿ ಗೈಸ್, ಇವರಿಬ್ರು ಏನೋ ಮಾಡ್ತಾರೆ ಅಡುಗೆ ಮನೆ ಸೇರ್ಕೊಂಡು. ಏನು ಮಾಡ್ತಾ ಇದ್ದೀರಾ? ಹುಣ್ಸೆ ಹಣ್ಣು ಏನೇ ಹೇಳೆ?
ಚಿಗ್ಲಿ ಚಿಗ್ಲಿ ಚಿಗ್ಲಿ.
ಚಿಗ್ಲಿ. ಅದು ಇನ್ಸ್ಟಾಗ್ರಾಮಾಗ ನೋಡ್ಕೊಂಡು ಮಾಡ್ತಾವ್ರೆ. ತಿನ್ಬಿಟ್ಟು ಆಮೇಲೆ ಟೇಸ್ಟ್ ಹೇಳ್ತೀನಿ ಗೈಸ್, ಹೆಂಗಿರುತ್ತೆ ಅಂತ. ನೋಡಿ, ಇವ್ರಿಗೆಲ್ಲ ಎಳ್ನೀರು ಕತ್ತರಿಸ್ಕೊಟ್ಬಿಟ್ಟು ನಾವು ಕೆಳಕ್ಕೆ ಹೋಗ್ತಾ ಇದೀವಿ. ಯಾಕೆಂದರೆ ಸೊ ಇಲ್ಲಿಗೆ ನೀರು ತರಬೇಕಿತ್ತು. ಸೊ ಅದಕ್ಕೋಸ್ಕರ ಕೆಳಕ್ಕೆ ಹೋಗ್ತಾ ಇದ್ದೀನಿ. ಸೊ ನೀರು ತರು ಬರೋಣ. ಸೊ ಬಾಯ್ಸ್, ಈಗ ಮೈಕಲ್ಲಿ ಮಾತಾಡ್ತಾ ಇದ್ದೀನಿ. ಸೊ ನೋಡಿ, ಇಲ್ಲಿಗೆ ಹಾಕೊಂಡಿದ್ದೀನಿ ಮೈಕ್, ಬಟ್ಟೆ ಫಿಕ್ಸ್ ಮಾಡ್ಕೊಂಡಿದ್ದೀನಿ. ಸೊ ಈಗೆಲ್ಲ ಓಕೆ ಅನಿಸ್ತಿದೆಲ್ಲ. ಈಗ ಮೈಕಿನ ವಾಯ್ಸ್ ಹೇಗಿದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಗೈಸ್. ಡೈಲಿ ವ್ಲಾಗಲ್ಲಿ ಮೈಕ್ ಹಾಕೊಂಡು ಮಾಡ್ಲಾ, ಏನು ಕತೆ ಅಂತ. ಆ್ಯಂಡ್ ಇವತ್ತೊಂದು ರೀಲ್ ಶೂಟ್ ಮಾಡಬೇಕು ನಮ್ಮ ಅಕ್ಕನ ಜೊತೆ. ಸೊ ಅದಕ್ಕಿಂತ ಬೆಳಗ್ಗೆಯಿಂದ ಕರೀತಾ ಇದ್ದೀನಿ ಗೈಸ್ ಒಳಗೆ. ಗೈಸ್, ನಿಮ್ಗೆ ಈ ವ್ಲಾಗ್ ಇಷ್ಟ ಆಗಿರ್ಬೋದು. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಗೈಸ್. ಆ್ಯಂಡ್ ಈ ವ್ಲಾಗಲ್ಲಿ ನಾವು ಒಂದು ಇದನ್ನು ತೊಗೊಂಡಿದ್ವಿ, ಏನು ಮೈಕ್ ತೊಗೊಂಡಿದ್ವಿ. ಸೊ ಆ ವ್ಲಾಗ್ ಇದು. ಸೊ I hope ನಿಮ್ಗೆ ಇಷ್ಟ ಆಗಿರೋದು. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವ್ಲಾಗ್ನ ನಾನು ಇಲ್ಲೇ ಮಾಡ್ತಾ ಇದ್ದೀನಿ. ಆ್ಯಂಡ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನೆಕ್ಸ್ಟ್ ವ್ಲಾಗಿಂದ ಮೈಕಲ್ಲೇ ವಿಡಿಯೋ ಮಾಡಲಾ ಇಲ್ಲ ನಾರ್ಮಲ್ ಹಿಂಗೆ ವಿಡಿಯೋ ಮಾಡಲಾ ಅಂತ. ಸೊ ಕಮೆಂಟ್ ಬಾಕ್ಸಲ್ಲಿ ಮರೆಯೋದು ಕಮೆಂಟ್ ಮಾಡೋದನ್ನ ಮರಿಬೇಡಿ. ಆ್ಯಂಡ್ ಈ ವ್ಲಾಗ್ನ ಇಲ್ಲೇ ಮಾಡ. ಬಾಯ್.